ನಗರದ ಸೌಂದರ್ಯ ವೃದ್ಧಿಸುವ ನಿಟ್ಟಿನಲ್ಲಿ ಮತ್ತು ಮನೆ ಮಂದಿ ಒಂದಿಷ್ಟು ವಿಶ್ರಾಂತಿ ಪಡೆಯಲು ಉದ್ಯಾನವನಗಳನ್ನು ನಿರ್ಮಿಸಲಾಗುತ್ತದೆ. ಬಿಡುವಿನ ವೇಳೆ ಇಂತಹ ಉದ್ಯಾನವನಗಳನ್ನು ಆಹ್ಲಾದಕರ ವಾತಾವರಣದಲ್ಲಿ ಸಮಯ ಕಳೆಯುವುದರಿಂದ ಮನಸ್ಸಿಗೂ ಕೂಡ ನೆಮ್ಮದಿ, ಸಂತೃಪ್ತಿ ಆಗ್ತದೆ. ಆದರೆ ಪುತ್ತೂರಿನ ನೆಲ್ಲಿಕಟ್ಟೆಯಲ್ಲಿ ನಿರ್ಮಿಸಲಾಗಿರುವಂಥ ಉದ್ಯಾನವನವನ್ನು ಕಂಡರೆ ಅಲ್ಲಿಂದ ಕಾಲ್ಕೀಳುವುದು ಖಚಿತ. ಒಂದೊಮ್ಮೆ ನಳನಳಿಸುತ್ತಿದ್ದಂಥ ಈ ಉದ್ಯಾನವನ ಸಾರ್ವಜನಿಕರ ಓಡಾಟವಿಲ್ಲದೆ ಬಿಕೋ ಎನ್ನುತ್ತಿದೆ. ಸುಮಾರು 10 ವರ್ಷಗಳ ಹಿಂದೆ ಖಾಸಗಿಯವರು ದಾನವಾಗಿ ನೀಡಿದ ಸುಮಾರು 5 ಸೆಂಟ್ಸಿನಲ್ಲಿರುವ ಈ ಪ್ರದೇಶವನ್ನು ಉದ್ಯಾನವನ ಕೇವಲ ಹೆಸರಿಗಷ್ಟೇ ಉಳಿದುಕೊಂಡಿದೆ. ಈ ಬಗ್ಗೆ ಒಂದು ವರದಿ ಇದೆ ನೋಡಿ. ನಿಲ್ದಾಣ ರಸ್ತೆ ಪಕ್ಕದಲ್ಲಿ ಇರುವ ನೆಲ್ಲಿಕಟ್ಟೆ ವಾರ್ಡ್ ವ್ಯಾಪ್ತಿಯಲ್ಲಿ ಈ ಉದ್ಯಾನವನ ಹೂ ಗಿಡ ಮರಗಳಿಂದ ಕಂಗೊಳಿಸಬೇಕಾಗಿದ್ದರೂ ಗಿಡಗಂಟಿಗಳಿಂದ ತುಂಬಿ ತುಳುಕುತ್ತಿದೆ. ಈ ಉದ್ಯಾನವನದಲ್ಲಿ ಆಹ್ಲಾದಕರ ವಾತಾವರಣದ ಬದಲು ಉಸಿರುಗಟ್ಟಿಸುವ ವಾತಾವರಣವಿದ್ದು, ಇಲ್ಲಿ ಓಡಾಟ ನಡೆಸುವುದು, ವಿಶ್ರಾಂತಿ ಪಡೆಯುವುದು ಅಸಾಧ್ಯದ ಮಾತಾಗಿದೆ. ಜೊತೆಗೆ ವಿಷ ಜಂತುಗಳು ಕಡಿಯುವ ಭಯವೂ ಒಂದೆಡೆ. ಪುತ್ತೂರು ನಗರಸಭೆಯು ಈ ಪಾಳು ಕೊಂಪೆಯಾಗಿರುವಂಥ ಈ ಉದ್ಯಾನವನವನ್ನು ನಿರ್ವಹಣೆ ಮಾಡುವ ಗೋಜಿಗೆ ಹೋಗದೆ ಅನಾಥವಾಗಿರಿಸಿದೆ. ಕೆಲ ತಿಂಗಳುಗಳ ಹಿಂದೆ ಇಲ್ಲಿನ ಹಳೆಯ ಇಂಟರ್ಲಾಕ್ಗಳನ್ನು ತೆಗೆದು ಬಣ್ಣ ಬಣ್ಣದ ಹೊಸ ಇಂಟರ್ಲಾಕ್ಗಳನ್ನು ಅಳವಡಿಸಲಾಗಿತ್ತು. ಹೊಸ ಹುಲ್ಲು ಹಾಸು ಹಾಕಲಾಗಿತ್ತು. ಆದರೆ ಇಂದು ಇಂಟರ್ಲಾಕ್ಗಳು ಕಳೆಗುಂದಿದೆ. ಹುಲ್ಲು ಹಾಸುಗಳು ನೀರಿಲ್ಲದೆ ಒಣಗಿ ಬಣಗುಡುತ್ತಿದೆ. ಇಲ್ಲಿ ಅಳವಡಿಸಲಾಗಿರುವ ಸಿಮೆಂಟಿನ ಬೆಂಚ್ಗಳು ಪರಿಸರ ಪ್ರಿಯರ ಬರುವಿಕೆಗಾಗಿ ಕಾದು ಕುಳಿತಂತಿದೆ. ಹುಲ್ಲು ಹಾಸಿಗೆ ನೀರು ನಿಲ್ಲಿಸಲು ಸ್ಪ್ರಿಂಕ್ಲರ್ ಅಳವಡಿಸಲಾಗಿದ್ದರೂ ನಲ್ಲಿ ತಿರುಗಿಸುವವರೇ ಇಲ್ಲದಂತಾಗಿದೆ. ಈ ಉದ್ಯಾನವನಕ್ಕೆ ಪ್ರತಿ ವರ್ಷ ಲಕ್ಷಾಂತರ ಖರ್ಚು ಮಾಡಿ ಹೊಸ ಕಳೆಯನ್ನು ನೀಡಲಾಗುತ್ತದೆ. ಬಳಿಕ ಈ ಉದ್ಯಾನವನದ ನೆನಪಾಗುವುದು ಮುಂದಿನ ವರ್ಷ ಅನುದಾನ ಲಭಿಸಿದಾಗಲೇ. ಪುಂಡು ಪೋಖರಿಗಳ ತಾಣ. ಅನುದಾನ ದೊರೆತ ಕೂಡಲೇ ಕಳೆಗಟ್ಟುವ ಈ ಉದ್ಯಾನವನದಲ್ಲಿ ಕಾಲ ಕಳೆದಂತೆ ಕಳೆಗಳೇ ತುಂಬಿ ತುಳುಕುತ್ತಿದೆ. ಮಾತ್ರವಲ್ಲದೆ ಇದು ಕುಡುಕರ ತಾಣವಾಗಿ ಮಾರ್ಪಟ್ಟಿದೆ. ರಾತ್ರಿ ವೇಳೆ ಬಾಟಲಿ ಹಿಡಿದುಕೊಂಡು ಕೂರುವ ಪುಂಡು ಪೋಖರಿಗಳು ಎಲ್ಲೆಂದರಲ್ಲಿ ಖಾಲಿ ಬಾಟಲಿಗಳನ್ನು ಚೆಲ್ಲಾಡಿ ಬಿಸಾಡುತ್ತಾರೆ. ಜೊತೆಗೆ ಅನೈತಿಕ ಚಟುವಟಿಕೆಗಳ ಕೇಂದ್ರವಾಗಿಯೂ ಮಾರ್ಪಟ್ಟಿರುವ ಈ ಉದ್ಯಾನವನದಲ್ಲಿ ಕುಡುಕರು ಕುಡಿದು ಎಸೆದ ಮದ್ಯದ ಬಾಟಲ್, ನೀರಿನ ಬಾಟಲ್, ತಂಬಾಕು ವಸ್ತುಗಳ ರಾಶಿ ಕಣ್ಣಿಗೆ ರಾಚುತ್ತದೆ. ಸಣ್ಣ ಕೊಳ ನಿರ್ಮಾಣಕ್ಕೆ ಉದ್ಯಾನವನದ ಮಧ್ಯೆಯೇ ಹೊಂಡ ತೆಗೆಯಲಾಗಿದೆ. ಈ ಹೊಂಡದಲ್ಲಿ ನೀರು ತುಂಬಿದ್ದು ಈ ಉದ್ಯಾನವನದ ಅವ್ಯವಸ್ಥೆಯ ಅರಿವಿರದೆ ಇಲ್ಲಿಗೆ ಭೇಟಿ ನೀಡುವ ಚಿಕ್ಕ ಮಕ್ಕಳು ಈ ಹೊಂಡದ ನೀರಿಗೆ ಬಿದ್ದು ಅಪಾಯ ಸಂಭವಿಸುವ ಸಾಧ್ಯತೆಗಳು ಹೆಚ್ಚು. ನೆಲ್ಲಿಕಟ್ಟೆ ಉದ್ಯಾನವನದ ಅವ್ಯವಸ್ಥೆಯನ್ನು ಸರಿಪಡಿಸುವಂತೆ ಸ್ಥಳೀಯರು ಹಲವು ಬಾರಿ ನಗರಸಭೆಗೆ ಮನವಿ ಮಾಡಿದ್ದರೂ ಇದುವರೆಗೆ ಇದಕ್ಕೆ ಪರಿಹಾರ ದೊರಕಿಲ್ಲ. ನಗರಸಭೆಗೀಗ ಚುನಾಯಿತ ಅಧ್ಯಕ್ಷರಿಲ್ಲ. ಹಾಗಾಗಿ ಅಧಿಕಾರಿಗಳದ್ದೇ ಕಾರುಬಾರು. ಸಾರ್ವಜನಿಕರಿಂದ ಸಂಗ್ರಹಿಸಲಾದ ತೆರಿಗೆ ಹಣವನ್ನು ಉದ್ಯಾನವನದ ಅಭಿವೃದ್ಧಿಯ ಹೆಸರಿನಲ್ಲಿ ಪೋಲು ಮಾಡಲಾಗುತ್ತಿದೆ. ಇಲ್ಲಿ ಮಕ್ಕಳಿಗೆ ಆಟವಾಡಲು ಜೋಕಾಲಿ, ಜಾರುಬಂಡಿ ಮತ್ತಿತರ ಸೌಲಭ್ಯಗಳನ್ನು ಅಳವಡಿಸುವ ಅವಕಾಶಗಳಿದ್ದರೂ ಅದಕ್ಕೆ ಬದ್ಧತೆ ಇಲ್ಲದಂತಾಗಿದೆ. ಈ ವಾರ್ಡಿನ ನಗರಸಭಾ ಸದಸ್ಯರಾಗಿದ್ದ ಶಕ್ತಿ ಸಿನ್ಹಾ ಅವರು ಕೆಲ ಸಮಯದ ಹಿಂದೆ ಮೃತಪಟ್ಟಿದ್ದು, ಇದೀಗ ನಡೆದ ಉಪಚುನಾವಣೆಯಲ್ಲಿ ಹೊಸ ಸದಸ್ಯರಾಗಿ ರಮೇಶ್ ರೈ ಆಯ್ಕೆಯಾಗಿ ಬಂದಿದ್ದಾರೆ. ಹೊಸ ಸದಸ್ಯರ ಎದುರು ಹತ್ತು ಹಲವು ಸವಾಲುಗಳಿದ್ದು, ಈ ವಾರ್ಡಿಗೆ ಹೊಸ ಆಯಾಮ ದೊರಕುವ ನಿರೀಕ್ಷೆಯಲ್ಲಿದ್ದಾರೆ ಇಲ್ಲಿನ ನಾಗರಿಕರು.
ಈಗಾಗಲೇ ತಮ್ಮ ಗಮನಕ್ಕೆ ಬಂದಿದೆ, ನಮ್ಮ ನೆಲ್ಲಿಕಟ್ಟೆಯ ಈ ಒಂದು ಪಾರ್ಕ್ ಯಾವ ರೀತಿಯಲ್ಲಿ ಅವ್ಯವಸ್ಥೆಯಲ್ಲಿದೆ ಅಂತೇಳಿ ತಮಗೆಲ್ರಿಗೂ ಈಗ ನೀವೇ ಈಗ ನೋಡಿದ್ದೀರಿ. ಇದಕ್ಕೆ ವರ್ಷ ಪ್ರತಿ ನನಗೆ ಗೊತ್ತಿದ್ದ ಲೆಕ್ಕದಲ್ಲಿ ಒಂದು 3ರಿಂದ ಒಂದು 4 ಲಕ್ಷ ರೂಪಾಯಿ ಅಭಿವೃದ್ಧಿಗೆ ಅಂತೇಳಿ ಅದು ನಗರಸಭೆಯಿಂದ ಸ್ಯಾಂಕ್ಷನ್ ಆಗ್ತದೆ. ಆದರೆ ಇಲ್ಲಿ ಆಗುವಂಥದ್ದು ಬೇರೆ. ಮೊದಲಿದ್ದಂಥ ಇಂಟರ್ಲಾಕನ್ನು ತೆಗೆದು ಹೊಸತಾದ ಕಲರ್ನ ಇಂಟರ್ಲಾಕನ್ನು ಹಾಕಿ ಇದು ನಮ್ಮ ಜನರಿಗೆ ಇವರೊಂದು ಮೋಸ ಮಾಡುವಂಥ ರೀತಿಯಲ್ಲಿ ಅದಕ್ಕೆ ಹುಲ್ಲು ಹಾಕುವಂಥದ್ದು ಎಲ್ಲ ಹಾಕಿ ಒಮ್ಮೆಗೆ ಅದನ್ನು ಚಂದ ಈಗ ಹೆಣ್ಮಗಳಿಗೆ ಈಗ ಮದುಮಗಳಿಗೆ ಹೇಗೆ ಅಲಂಕಾರ ಮಾಡಿ ಸುಂದರಗೊಳಿಸ್ತಾರ ಅದೇ ರೀತಿಯಲ್ಲಿ ಈ ಪಾರ್ಕನ್ನು ಒಂದು ತಿಂಗಳ ಮಟ್ಟಿಗೆ ಸುಂದರಗೊಳಿಸಿ ಅದಾದ ನಂತರ ಯಾರೂ ಕೂಡ ಇದರ ಬಗ್ಗೆ ಗಮನ ಹರಿಸದಿರುವಂಥದ್ದು. ಇದರ ಒಳಗೆ ನೋಡಿ, ಇದು ಒಂದು ಈ ಪಾರ್ಕ್ ಕುಡುಕರ ತಾಣಾಗಿದೆ. ಅಲ್ಲಿ ಎಷ್ಟು ಮದ್ಯಪಾನದ ಬಾಟ್ಲಿಗಳಿದೆ ಅಂತ ತಾವುಗಳು ನೋಡಿದ್ದೀರಿ. ಹಾಗಾದ್ರೆ ಇದನ್ನು ಕೇಳೋರು ಯಾರು ಇಲ್ವಾ ಅಂತ ನಾನು ಕೇಳುದು. ಇದರ ಬಗ್ಗೆ ನೋಡಿ ಯಾವ ರಾಜಕೀಯದವರು ಕೂಡ ಮಾತಾಡುದಿಲ್ಲ. ಅಧಿಕಾರಿಗಳ ಗಮನಕ್ಕೂ ತಂದರೂ ಕೂಡ ಯಾರೂ ಕೂಡ ಇದರ ಬಗ್ಗೆ ಗಂಭೀರವಾಗಿ ಯಾರೂ ಕೂಡ ಅದರ ಬಗ್ಗೆ ತಗೊಳ್ಳುವುದಿಲ್ಲ. ಇಂಥದನ್ನೆಲ್ಲ ನಾವು ನೋಡುವಾಗ ಇದು ಎಂಥ ಅವಸ್ಥೆ? ನಾವು ಕಟ್ಟಿದ ತೆರಿಗೆ ಹಣದಿಂದ ಇವರು ಈ ಖರ್ಚು ಮಾಡುವಂಥದ್ದು ಇಲ್ಲಿ ದುರುಪಯೋಗ ಆಗ್ತಾ ಉಂಟು. ಇದನ್ನು ಕೇಳುವವರು ಹಾಗಾದ್ರೆ ಯಾರು ಇಲ್ವಾ? ಇವರ ವಿರುದ್ಧ ಯಾರು ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡ್ತಾರ, ಇವರ ವಿರುದ್ಧ ಮೇಲಾಧಿಕಾರಿಗಳು ಕಠಿಣ ಕ್ರಮ ತಗೊಳ್ಬೇಕು ಅಂತೇಳಿ ಈ ನಮ್ಮ ನೆಲ್ಲಿಕಟ್ಟೆಯ ನಾಗರಿಕ ಪರವಾಗಿ ನಾನು ವಿನಂತಿಯನ್ನು ಮಾಡ್ತಿದ್ದೇನೆ. ಹೊಂಡ ಮಾಡಿದ್ದಾರೆ. ಆ ಹೊಂಡದ ಉದ್ದೇಶ ಏನು ಅಂತೇಳಿ ನಮ್ಗೆ ಗೊತ್ತಿಲ್ಲ. ಯಾಕೆಂದ್ರೆ ಅವರು ನಮ್ಮ ಶಕ್ತಿ ಸಿನ್ಹಾರವರು ಮೊನ್ನೆ ನಿಧನರಾಗಿದ್ದಾರೆ, ಅವರು ಮಾಡಿಸುವಂಥದ್ದು ಹೊಂಡ ಇದೆ. ಅದರಲ್ಲಿ ನೋಡಿ, ನೀವು ನೋಡಿದ್ರೆ ನೀರು ತುಂಬಿದೆ. ಚಿಕ್ಕ ಮಕ್ಕಳಲ್ಲಿ ಎಲ್ಲಿಯಾದ್ರೂ ಹೋದ್ರೆ ಅದರ ಒಳಗೆ ಬಿದ್ದರೆ ಯಾರಿಗೂ ಗೊತ್ತಾಗ್ಲಿಕ್ಕಿಲ್ಲ ಅಂತ ಒಂದು ಹೊಂಡ ನಿರ್ಮಾಣ ಆಗಿದೆ. ಅದರಲ್ಲಿ ಯಾಕೆ ಇವರು ಮಾಡಿದ್ದಾರೆ ಅಂತೇಳಿ ನಮ್ಗೆ ಗೊತ್ತಿಲ್ಲ. ನೋಡಿ, ಈ ಕಸ ಹಾಕಿ ಇದು ಎಷ್ಟಾಯ್ತು, ಒಂದು ತಿಂಗಳು ಕಳೀತಾ ಬಂತು. ಈಗ ಈ ಕಸವನ್ನು ಕೂಡ ತೆಗೆಯುವುದಿಲ್ಲ. ಇದು ಹಾರ್ಟ್ ಆಫ್ ಸಿಟಿ ಅಂತ ಹೇಳ್ತೇವೆ ನಾವು ಈ ಪುತ್ತೂರನ್ನು. ಹಾರ್ಟ್ ಆಫ್ ಸಿಟಿಯಲ್ಲಿ ಇಂಥ ಕಸಗಳೆಲ್ಲ ಈ ರೋಡಿನ ಮಧ್ಯೆ ಇರುವಾಗ ಹಾಗಾದ್ರೆ ಒಳಗಡೆ ಎಲ್ಲ ಇವರು ಯಾವ ಕೆಲಸ ಕಾರ್ಯಗಳನ್ನು ಮಾಡುವರು ಅಂತೇಳಿ ನಮ್ಗೆ ಬಹಳ ದುಃಖ ಆಗ್ತಾ ಉಂಟು.
ನೆಲ್ಲಿಕಟ್ಟೆ ಉದ್ಯಾನವನದ ಅವ್ಯವಸ್ಥೆಯನ್ನು ಸರಿಪಡಿಸುವಂತೆ ಸ್ಥಳೀಯರು ಹಲವು ಬಾರಿ ನಗರಸಭೆಗೆ ಮನವಿ ಮಾಡಿದ್ದರೂ ಇದುವರೆಗೆ ಇದಕ್ಕೆ ಪರಿಹಾರ ದೊರಕಿಲ್ಲ. ನಗರಸಭೆಗೀಗ ಚುನಾಯಿತ ಅಧ್ಯಕ್ಷರಿಲ್ಲ. ಹಾಗಾಗಿ ಅಧಿಕಾರಿಗಳದ್ದೇ ಕಾರುಬಾರು. ಸಾರ್ವಜನಿಕರಿಂದ ಸಂಗ್ರಹಿಸಲಾದ ತೆರಿಗೆ ಹಣವನ್ನು ಉದ್ಯಾನವನದ ಅಭಿವೃದ್ಧಿಯ ಹೆಸರಿನಲ್ಲಿ ಪೋಲು ಮಾಡಲಾಗುತ್ತಿದೆ. ಇಲ್ಲಿ ಮಕ್ಕಳಿಗೆ ಆಟವಾಡಲು ಜೋಕಾಲಿ, ಜಾರುಬಂಡಿ ಮತ್ತಿತರ ಸೌಲಭ್ಯಗಳನ್ನು ಅಳವಡಿಸುವ ಅವಕಾಶಗಳಿದ್ದರೂ ಅದಕ್ಕೆ ಬದ್ಧತೆ ಇಲ್ಲದಂತಾಗಿದೆ. ಈ ವಾರ್ಡಿನ ನಗರಸಭಾ ಸದಸ್ಯರಾಗಿದ್ದ ಶಕ್ತಿ ಸಿನ್ಹಾ ಅವರು ಕೆಲ ಸಮಯದ ಹಿಂದೆ ಮೃತಪಟ್ಟಿದ್ದು.